ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ಒಂದು ಅಂದ್ರೆ ಇವತ್ತು ಸೀನಿಯರ್ ಸಿಟಿಸನ್ಸ್ ಡೇ. ಸೊ ಏನು ನಮ್ಮ ಹಿರಿಯ ನಾಗರಿಕರನ್ನ ಎಲ್ಲರನ್ನೂ ಸ್ಮರಿಸುವ ಮುಖಾಂತರ ಆ, ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತೀವಿ. ಅದೇ ತರನೇ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳ್ತೀವಿ. ಅದೇ ತರನೇ ನಮ್ಮ ಸೀನಿಯರ್ ಸಿಟಿಸನ್ಸ್ನ ಸ್ಮರಣೆ ಮಾಡುವಂತ ಒಂದು ದಿನಾಚರಣೆ ಅಂತಾನೆ ಹೇಳ್ಬೋದು. ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ನಮ್ಮ ಒಂದು ಶುಭಾಶಯ ತಿಳಿಸ್ತೀವಿ. ಅವರ ಒಂದು ಏಳಿಗೆ, ನಮ್ಮ ಏಳಿಗೆಗೆ ಅವರ ಕಾರಣಕರ್ತರಿದ್ದಾರೆ. ಅವರೆಲ್ಲರನ್ನೂ ಇವತ್ತು ಸ್ಮರಿಸುವ ಮುಖಾಂತರ October one senior citizens day ಆಚರಣೆ ಮಾಡ್ತಾ ಇದೀವಿ. ನಾಡಿನಾದ್ಯಂತ, ದೇಶಾದ್ಯಂತ ಆಚರಣೆ ಆಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಗುರು ಹಿರಿಯ ಗುರು ಮಾನ್ಯರನ್ನೆಲ್ಲ ಸ್ಮರಿಸುವ ಮುಖಾಂತರ ಹ್ಯಾಪಿ ಸೀನಿಯರ್ ಸಿಟಿಸನ್ಸ್ ಡೇ. ನಮಸ್ತೆ.